ಕೊಡಗಿನಲ್ಲಿ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ಇಲ್ಲಿನ ಮಾಜಿ ಶಾಸಕದ್ವಯರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಹೇಳಿದ್ದಾರೆ. ಮಡಿಕೇರಿಯ ಸುದರ್ಶನ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕರಿಬ್ಬರು ಅಧಿಕಾರದಲ್ಲಿದ್ದಾಗ ಸಮಸ್ಯೆಗಳನ್ನು ಬಗೆಹರಿಸಲು ಸಾಧ್ಯವಾಗಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಿದ್ದಾರೆ. ಕಳೆದ 2.5 ವರ್ಷದಲ್ಲಿ ನಾವು ಜಿಲ್ಲೆಯಲ್ಲಿ ಮಾಡಿದ ಅಭಿವೃದ್ಧಿ ಕೆಲಸಗಳನ್ನು ಕಂಡು ಅವರಿಗೆ ಸಹಿಸಲಾಗ್ತಿಲ್ಲ. ಅನುಭವ ಮತ್ತು ವಯಸ್ಸಿನಲ್ಲಿ ಹಿರಿಯರಾದ ಅವರು ನಮಗೆ ಮಾರ್ಗದರ್ಶನ ನೀಡಬೇಕಿತ್ತು. ಅವರಿಂದ ಸಲಹೆ ಸೂಚನೆಗಳು ಬಂದಲ್ಲಿ ಅದನ್ನು ಸ್ವೀಕರಿಸಲು ನಾವು ಸಿದ್ಧರಿದ್ದೇವೆ ಎಂದರು. ಹಲವಾರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬಂದಿರುವವರಿಗೆ ಜಾಗದ ಹಕ್ಕು ಸಿಕ್ಕಿದ್ರೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಅನುಕೂಲವಾಗುತ್ತೆ. ಮಾಲೀಕತ್ವ ಇಲ್ಲವೆಂದು ಇಂದಿಗೂ ಜಿಲ್ಲೆಯ ಬಹುತೇಕ ಯುವಕರು ಕೃಷಿಯಿಂದ ದೂರ ಉಳಿದಿದ್ದಾರೆಂದು ಶಾಸಕ ಮಂತರ್ ಗೌಡ ಹೇಳಿದರು.
127 ಅಲ್ಲಿ ತಹಸೀಲ್ದಾರ್ಗೆ ಅಧಿಕಾರ ಕೊಟ್ಟು ಅದಾಲತ್ ಮುಖಾಂತರ ಅರ್ಜಿಗಳು ಸ್ವೀಕಾರ ಮಾಡಿ ಪಟ್ಟೆದಾರ ಇರ್ಬೋದು, ಇಲ್ಲಾಂದ್ರೆ ಅವ್ರ ಕುಟುಂಬಸ್ಥರು, ವಂಶಸ್ಥರು ಇರ್ಬೋದು, ಇದರಿಂದ ಬಗೆಹರ್ಬೇಕು ಅಂತ ಸ್ವಯಂ ಘೋಷಣೆ ಅವರೇ ಅಂದ್ರೆ ಅರ್ಜಿಗಳು ಕೊಟ್ಟು ಒಂದು ಅದಾಲತ್ ಮುಖಾಂತರ ಈಗ ತಹಸೀಲ್ದಾರ್ ಕೋರ್ಟ್ ಏನು ನಡೀತದೆ, ಅದ ನಂತರ ಅಲ್ಲೇನಾದ್ರೆ ಖುಷಿ ಇಲ್ಲ ಅಂತಂದ್ರೆ ಎಸಿಗೆ ಹೋಗ್ಬೋದು, ಎಸಿಗೆ ಹೋಗ್ಲಿಲ್ಲ ಅಂದ್ರೆ ಡಿಸಿ ಗಂಟನೂ ಅವಕಾಶ ಇದೆ. ಇಲ್ಲಿ ಯಾವ ರೀತಿಯಲ್ಲಿ ಮಾತಾಡ್ತಾರೆ ಅಂತಂದ್ರೆ ರಾಜಕಾರಣಿಗಳು ಅವ್ರ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಬಗೆಹರ್ಸಕ್ಕಾಗಿಲ್ಲ ಅಂತ ಇದ್ದಾಗ ಈ ತರ ಮಾತಾಡೋಕ್ಕೆ ಒಂದು ಟೀಕೆ ಟಿಪ್ಪಣಿಗಳು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. 20-25 ವರ್ಷದಲ್ಲಿ ಯಾವ ರೀತಿಯಲ್ಲಿ ಸಾಧನೆಗಳು ಮಾಡೋರು ಇಲ್ಲ ಅಂತಲ್ಲ, ಮಾತ್ರ 2.5 ವರ್ಷ ನಾವು ಮಾಡಿದ ಕೆಲಸಕ್ಕೆ ಅವ್ರು ಸಹಿಸ್ಕೊಳಕ್ ಆಯ್ತಾ ಇಲ್ಲ ಅಂತಂದ್ರೆ ಒಂದು ರೀತಿಲಿ ನಮಗೆ ಹಿರಿಯವರು ಅವರೆಲ್ಲ, ರಾಜಕೀಯದಲ್ಲಿ ಹಿರಿಯವರು ಪ್ಲಸ್ ಅನುಭವದಲ್ಲಿ ಹಿರಿಯವರು ಪ್ಲಸ್ ವಯಸ್ಸಲ್ಲಿ ಹಿರಿಯವರು, ನಮಗೆ ಒಂದು ರೀತಿಲಿ ಮಾರ್ಗದರ್ಶನ ಕೊಡಬೇಕು. ಒಂದು ರೀತಿಲಿ ನಾವು ಏನಾದ್ರು ತಪ್ಪು ಮಾಡೋಂಥ ಸಂದರ್ಭದಲ್ಲಿ ಕರ್ದ್ಬಿಟ್ಟು ಹೇಳಕ್ಕೆ ಅವರು ನಮ್ಗಿಂತ ಅನುಭವ ಇರೋದ್ರಿಂದ ನಾವು ಅವ್ರ ಮಾತುಗಳು ಸ್ವೀಕಾರ ಮಾಡ್ತೀವಿ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ಸರ್ಕಾರ ಬಂದಂಥ ಸಂದರ್ಭ ಏ ಇಲ್ಲ ನಾವೇ ಮಾಡ್ದೋ, ನಾವು ಇದು ಮಾಡಿದ್ದು ಅಂತ ಇಲ್ಲಿ ನಾಲ್ಕೈದು ಕೆಲಸಗಳು ಹೇಳಿದ್ರು. ಈ KSHIP 4 ವಿಚಾರದಲ್ಲಿ ಇರ್ಬೋದು, ಕಬ್ಬಣ ಸೇತುವೆ ಐಗೂರಲ್ಲಿ ಇರ್ಬೋದು, SHIDP road ನಾವು ತೋಡೂರು ಶೆಟ್ಟಳ್ಳಿ 20 ಕೋಟಿ ಕೊಟ್ಟಿರೋಂಥ ರಸ್ತೆ ರೋಡು ನಾವು ಮಾಡಾಗಿದೆ, ಅವಾಗ ಯಾಕೆ ಪೂಜೆ ಮಾಡಲಿಲ್ಲ? ಮತ್ತೆ ಅವರೆಲ್ಲ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತಾ ಇದ್ರು. ಕಾನೂನು ತಿದ್ದುಪಡಿಗಳು ನೀವು ಹೇಳ್ದಂಗೆ ಹಲವಾರು ವರ್ಷದ ಸಮಸ್ಯೆ. ನಮ್ಮ ಕಂದಾಯ ಸಚಿವರು ವಿಶೇಷವಾಗಿ ಪೊನ್ನಣ್ಣ ಸರ್ ಅವರು ಈ ತಿದ್ದುಪಡಿನ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ಮಾನ್ಸೂನ್ ಸೆಷನ್ ಅಲ್ಲಿ ಕಳೆದು ಆಗಸ್ಟ್ ಅಲ್ಲಿ ಏನು ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಕೆಲವು ತಿದ್ದುಪಡಿಗಳು ನಮಗೆ ಪೊನ್ನಣ್ಣ ಮುಖಾಂತರ ಅವರು ಸಾರ್ವಜನಿಕರಿಗೆ ಅನುಕೂಲ ಆಗಲ್ಲ ಅಂತ ಹೇಳಂತ ಸಂದರ್ಭದಲ್ಲಿ ಇಲ್ಲ ನಮಗೆ ಇದು ಈ ಸಲ ಪಾಸ್ ಮಾಡಕ್ ಅವಕಾಶ ಕೊಡ್ತಾರೆ ಅಂದ್ರೆ ನಾವೇ ರೂಲಿಂಗ್ ಪಾರ್ಟಿ ಲೆಕ್ಕ ಹಾಕೊಳ್ಳಿ, ನಾವೇ ರೂಲಿಂಗ್ ಪಾರ್ಟಿ ಕಾನೂನು ರೀತಿಲಿ ನಮ್ಮ ಸಚಿವರದ್ದೇ ವಿರುದ್ಧ ಮಾತಾಡಿದೀವಿ ಅಂತಂದ್ರೆ ಅವ್ರಿಗೂ ಅರ್ಥ ಆಯ್ತು ಇದು ಸಾರ್ವಜನಿಕ ಆ ಮಟ್ಟಕ್ಕೆ ಅನುಕೂಲ ಆಗಲ್ಲ. ಸಬ್ ಸೆಲೆಕ್ಟ್ ಕಮಿಟಿ ಮಾಡಿ ನಮ್ಮಿಬ್ರನ್ನ ಪ್ಲಸ್ ಎಲ್ಲ ಪಾರ್ಟಿಯವರು, JDS ಅವರು ಇದ್ರು, ಮಲ್ನಾಡ್ ಭಾಗದ ಒಂದು 2-3 ಶಾಸಕರು ಸೇರ್ಕೊಂಡಿದ್ರು, ಅಶ್ವಥ್ ನಾರಾಯಣ್ ಸೀನಿಯರ್ ಮೋಸ್ಟ್ ಇದ್ರು ಆ ಕಮಿಟಿಲಿ, ಅವರು ಬಂದ್ರು, ಏ ಮಂತರ್ ಪೊನ್ನಣ್ಣವರು ಏ ಇದು ಮಾಡೋಕ್ಕಾಗಲಿಲ್ಲ.
ಕೆಲವು ಏನು ಸಬ್ ಕಮಿಟಿಲಿ ಏನು ನಡೀತು ನಾನು ಹೇಳಕ್ ಇಷ್ಟ ಹೇಳ್ಬೋದು, ಮಾತ್ರ ಹೇಳಕ್ ಆಗಲ್ಲ. ಯಾವ ರೀತಿಲಿ ತಿದ್ದುಪಡಿ ಮಾಡಿ ಅಂತ ಕೇಳ್ದೋ ಮಾತ್ರ ಕೆಲವು ಅಧಿಕಾರಿಗಳು ಅವರವ್ರ ನಿಯಮಗಳು ಮಾಡ್ಕೊಳ್ಳೋಕೆ ಅನುಕೂಲ ಆಗಕ್ಕೆ ಅಂತ ಸಂದರ್ಭದಲ್ಲಿ ಈ ಕಾನೂನು ತಿದ್ದುಪಡಿಗೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಆಗುತ್ತೆ. ಇಲ್ಲಿ ಏನಾದ್ರೆ ಬದಲಾವಣೆ ತರಬೇಕು, ಏನಾದ್ರೆ ತಿದ್ದುಪಡಿ ತರಬೇಕು ಅಂತಂದ್ರೆ ನಾವು ನೀವು ಅವ್ರ ಸಲಹೆಗಳು ನಿರಂತರವಾಗಿ ನಾವು ತಗೋತೀವಿ. ಇಲ್ಲಿ ಪಟ್ಟೆದಾರಿಗೆ ಅವಮಾನ ಮಾಡೋಂಥ ಯಾವ ವಿಚಾರ ಅಲ್ಲ, ಅವ್ರ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸೋದಂತ ನಮ್ಮ ಜವಾಬ್ದಾರಿ. ಹಲವಾರು ವರ್ಷದಲ್ಲಿ ಅನುಭವ ಇರೋಂಥ ಜಾಗ ವ್ಯವಸಾಯ ಮಾಡಿದಂಥ ರೈತರಿಗೆ ಆ ಓನರ್ಶಿಪ್ ಟೈಟಲ್ ಡೀಡ್ಸ್ ಅವ್ರಿಗೆ ಸಿಕ್ಕಿದ್ರೆ ಸರ್ಕಾರದಿಂದ ಏನೋ ಸಾಲ ಮನ್ನಾ ಇರ್ಬೋದು, ಅದೇ ರೀತಿಲಿ ಬ್ಯಾಂಕಿಂದ ಸಾಲ ಇರ್ಬೋದು, ಅವೆಲ್ಲರೂ ರೀತಿಲಿ ಅನುಕೂಲ ಆಗುತ್ತೆ. ಇಲ್ಲಿ ವಿಶೇಷವಾಗಿ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಹಲವಾರು ಯುವಕರು ನಮ್ಮ ಜಿಲ್ಲೆಯಲ್ಲಿ ವಾಪಸ್ ವ್ಯವಸಾಯ ಮಾಡಕ್ ಬರ್ತಾ ಇಲ್ಲ. ಯಾಕೆ? ಇದು ಒಂದು ಕಾರಣ. ನಮ್ಗೆ ನಮ್ಮ ತಾತ ಅಜ್ಜಿ ಏನೋ ಜಾಗ ಮಾಡ್ಕೊಂಡವ್ರೆ, ಓನರ್ಶಿಪ್ ಇಲ್ಲ, ನಾನು ನಾಳೆ ಬಂದ್ಬಿಟ್ಟು ಇಲ್ಲಿ ಕಿತ್ಕೊಂಡು ಹೋದ್ರೆ, ಬೇರೆಯವ್ರು ಕಿತ್ಕೊಂಡು ಹೋದ್ರೆ ನಾವ್ ಯಾಕೆ ವಾಪಸ್ ಊರಿಗೆ ಬರ್ಬೇಕು ಅಂತ ಎಷ್ಟೋ ಯುವಕರು ನೋಡ್ಕೊಂಡ್ ಬರ್ತಾ ಇದಾರೆ. ಈಗ ನಮ್ಮಲ್ಲಿ ಜಮಾಮಾಣೆ ಈ ವಿಚಾರ ಪಟ್ಟೆದಾರ ಇಚ್ಚು ಇಲ್ಲ ಅಂದ್ರೂ ನಮ್ಮ ತಾತದಿಂದ ನಮಗ್ ಬರಕ್ಕೆ ಎಷ್ಟೋ ವರ್ಷ ಆಯ್ತಿತ್ತು. 50-60 ವರ್ಷದಲ್ಲಿ ನಾವ್ ಏನಕ್ಕಪ್ಪ ಇಷ್ಟೆಲ್ಲ ಕಷ್ಟಪಡ್ಬೇಕು ಅಂತ ಸಂದರ್ಭದಲ್ಲಿ ಎಷ್ಟೋ ಯುವಕರಿಗೂ ಇದೊಂದು ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಕಾನೂನು ತಂದಿದ್ದಾರೆ. ಆ ಕಾನೂನ ತಹಸೀಲ್ದಾರ್ ಮುಖಾಂತರ ಅರ್ಜಿಗಳು ಸಲ್ಲಿಸಿ ಈ ಕಾನೂನ ರೀತಿಲಿ ಆ ಹಕ್ಕುಗಳು ಹೌದು, ಕೆಲವು ಟೈಮಲ್ಲಿ ಗೊಂದಲ ಆಗುತ್ತೆ. ಕೆಲವು ದಬಾಳಿಕೆ ಮಾಡೋರು ಜಾಸ್ತಿ ಬರ್ಕೊಳ್ಳೋದು ಇದ್ದೇ ಇರ್ತಾರೆ, ನನ್ನ ಬೇಲಿ ಜಾಸ್ತಿ ಇದ್ದಿದ್ದೇ ಇರ್ತದೆ. ಬಟ್ ನೀವ್ ಹೇಳ್ದಂಗೆ ಪ್ರಯತ್ನನೇ ಮಾಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ 70 to 80% ಕಾನೂನು ಪರಾಗಿರೋರ್ಗಾದ್ರೂ ನಾವು ಮಾಡ್ಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಈ ತಿದ್ದುಪಡಿಗಳು ಮಾಡಿದೀವಿ. ಸರ್ಕಾರದಂತ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಆಗಿರ್ಲಿ, ನ್ಯಾಯಾಲಯದ ಪ್ಲಸ್ ಅವ್ರೇನು ಕಾನೂನು ನಮಗೆ ಡಿರೆಕ್ಷನ್ಸ್ ಕೊಡ್ತಾರೆ, ಆ ತಿದ್ದುಪಡಿ ಮಾಡೋದಂತ ನಮ್ಮ ಜವಾಬ್ದಾರಿ. ಈಗ ಚಕ್ಕೆರೆ ಪೂವೆ ಕೇಸ್ ಹೇಳ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಒಂದು ಕೇಸ್ ಹೇಳ್ತಾರೆ. CND ವಿಚಾರ ನಮ್ಮ ತಲೆ ಮೇಲೆ ಆಗ್ತಾವ್ರಿ. ಈಗ ರವಿ ಚೆಂಗಪ್ಪ ಕೇಸಲ್ಲಿ 2021ನೇ ಇಸ್ವಿದು ಜಜ್ಮೆಂಟ್ ಕೊಡ್ತಾರೆ. ಆ ಜಜ್ಮೆಂಟ್ ಅಲ್ಲಿ ಯಾರು ಏಜ್ ಇದ್ರು, ಲಾ ಡಿಪಾರ್ಟ್ಮೆಂಟ್ ಅವ್ರ ಮುಖಾಂತರ 11,722 ಹೆಕ್ಟರ್ ನಾವು ಕೊಡ್ತೀವಿ ಅಂತ ಅವರೇ ಹೇಳ್ಕೊತಾರೆ. ಅರಣ್ಯಗೆ ನಾವೇ ಕೊಡ್ತೀವಿ ಅಂತ 2021 ಅಲ್ಲಿ ಅವರ ಲಾಯರ್ಗಳು ಅಂದ್ರೆ ಅವ್ರ ಗೌರ್ಮೆಂಟ್ ಲಾಯರ್ನೇ ಅಕ್ಸೆಪ್ಟ್ ಮಾಡ್ಕೋತಾರೆ. ಅದನ್ನ ಮುಚ್ಚಾಳಕ್ಕೆ ನಮ್ಮ ಮೇಲೆ ಬರ್ತಾ ಇದೆ. ಮಾತ್ರ ಆ CND ವಿಚಾರನೂ ಸಚಿವರು ನಮಗೆ ಒಂದು ಕಮಿಟಿ ಮಾಡಿ ನಿನ್ನೆ ಮೊನ್ನೆ 2-3 ಮೀಟಿಂಗ್ ಆಗಿದೆ. ಜಿಲ್ಲೆ ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ ಅಂತ ಯಾರು ಎಲ್ಲ ಸಂಘ ಸಂಸ್ಥೆಗಳು ಪ್ಲಸ್ ರೈತರಿಗೆ ಮೀಟಿಂಗ್ ಮಾಡಕ್ಕೆ ಹೇಳ್ತಾರೆ. ನಮಗೆ ಸಾರ್ವಜನಿಕಕ್ಕೆ ಅನುಕೂಲ ಆಗಂತ ಕೆಲಸ ನಮ್ಮ ಪಾರ್ಟಿ ಜಿಲ್ಲಾಧ್ಯಕ್ಷರು ಈ ಕಸ್ತೂರಿ ರಂಗನ್ ವರದಿಗೆ ಒಂದು ರೀತಿಯಲ್ಲಿ ಎಲ್ಲಾ ಜಿಲ್ಲಾ ಮಟ್ಟದಲ್ಲೂ ಒಂದು ಕಮಿಟಿ ಮಾಡಿ ಅದು ವಿರುದ್ಧ ಮಾಡಬೇಕು ಅಂತ ಏನು ಅವತ್ತಿನ ಸಂದರ್ಭದಲ್ಲಿ ಮಾಡಿದ್ರು. ಅವತ್ತು ಸ್ಥಳೀಯ ಶಾಸಕರು, ಮಡಿಕೇರಿ ಶಾಸಕರು ರಂಜನ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಿದ್ರು. ಈಗ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, that is their decision to accept it or not.
ರಿಜೆಕ್ಟ್ ಆಯ್ತು. ಈಗ ಆ ವಿಚಾರದಲ್ಲಿ ನಾವು ಎಲ್ಲರಿಗೂ ಅನುಕೂಲ ಆಗ್ಬೇಕಂತ ಕೆಲಸ ನಾವೆಲ್ಲ ಕೈ ಜೋಡಿಸ್ಕೊಂಡು ಕೆಲಸ ಆಗಬೇಕು. ಇವತ್ತು ನಾವು ಅಧಿಕಾರ ಇರ್ತೀವಿ, ನಾಳೆ ನೀವೇ ಬರ್ಬೋದು. ಮಾತ್ರ ನಿರಂತರವಾಗಿ ಟೀಕೆ ಮಾಡ್ಕೊಳ್ಳೋಕೆ ಒಂದು ಇತಿಮಿತಿ ಇರಬೇಕು. ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಏನಾದ್ರು ತಿದ್ದುಪಡಿಗಳಿದ್ರೆ, ಏನಾದ್ರೆ ಕೈ ಜೋಡಿಸಂತ ಕೆಲಸ ಇದ್ರೆ, we are always open for suggestions.